Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದು ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ಆಗಿರುತ್ತೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಫಸ್ಟು ಶ್ರಾವಣ ಮಾಸದ ಫಸ್ಟ್ ಶುಕ್ರವಾರನೇ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿಕೊಂಡಿದ್ದೆ. ನಂದು ಪೀರಿಯಡ್ಸ್ ಇರುತ್ತೆ, ವರಮಹಾಲಕ್ಷ್ಮಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ನಂದೆಲ್ಲ ಮುಗ್ದಿದ್ರಿಂದ ಮಕ್ಳಿಗೂ ನಾಲ್ಕು ದಿನ ರಜೆ ಇತ್ತು. ಸೊ ಹಂಗಾಗಿ ಊರಿಗೆ ಬರೋಣ ಅಂತ ಹೇಳ್ಬಿಟ್ಟು ನಾವು ಅಮ್ಮನ ಮನೆಗೆ ಬಂದಿದ್ದೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನಂದು ಇವತ್ತು ಫಿಫ್ತ್ ಡೇ ಇತ್ತು, ಆದರೂ ನಾನೇನು ಮಾಡೋದು ಬೇಡ ಅಂತೇಳಿ ಸುಮ್ಮನೆ ಇದ್ದೆ. ಅಮ್ಮನೇ ಎಲ್ಲ ಪಾಪ ರಾತ್ರಿ ಲಕ್ಷ್ಮಿಗೆಲ್ಲ ಕೂರಿಸ್ಕೊಂಡು ಅಲಂಕಾರ ಮಾಡಿಕೊಂಡು ಜೋಡಿಸ್ಕೊಂಡಿದ್ರು. ಇನ್ನು ಮೊನ್ನೆ ತಾನೇ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಎಷ್ಟು ನೀಟಾಗಿ ಜೋಡಿಸ್ಕೊಂಡಿದ್ದಾರೆ ನೋಡಿ ಡಬ್ಬಿ ಎಲ್ಲದು. ನಾವು ಚಿಕ್ಕೋರಿದ್ದಾಗಿಂದನೂ ಇಷ್ಟೇ, ನಮ್ಮಮ್ಮ ಯಾವಾಗಲೂ ಅಷ್ಟೇ ಪ್ರತಿ ತಿಂಗಳು ರೇಷನ್ ತಂದಾಗಲೂ ಇದೇ ಥರ ತೊಳೆದು ಕ್ಲೀನಾಗಿ ಜೋಡಿಸ್ಕೊತಾರೆ. ಅವ್ರಿಗೆ ಅದು ಇಷ್ಟ. ಅವ್ರನ್ನ ನೋಡಿ ನೋಡಿ ನಾನು ಕಿಚನ್ನ ಕ್ಲೀನಾಗಿ ಇಟ್ಕೊಳೋದೆಲ್ಲ ಈ ಥರನೇ ಕಲ್ತ್ಕೊಂಡಿದ್ದು. ಇನ್ನು ಅವರು ರಾತ್ರಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಬೆಳಗ್ಗೆ ಮೂರು ಗಂಟೆಗೆ ಎದ್ಬಿಟ್ಟು ಪ್ರಸಾದಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಇವಾಗ ಆಲ್ರೆಡಿ ಟೈಮ್ ಬಂದು ಸೆವೆನ್ ತರ್ಟಿ ಮೇಲಾಗಿದೆ. ಸೊ ಆಲ್ಮೋಸ್ಟ್ ಅಡುಗೆ ಎಲ್ಲ ರೆಡಿ ಆಗಿದೆ. ಇನ್ನು ಒಂದು ಕಡೆ ಪ್ರಸಾದ ಮಾಡ್ಕೋತಾ ಮಾಡ್ಕೋತಾನೆ ಅಮ್ಮ ದೇವ್ರ ಮನೆಯೂ ರೆಡಿ ಮಾಡ್ಕೊಂಡಿದ್ದಾರೆ. ಹೂವೆಲ್ಲ ಜೋಡಿಸ್ಕೊಂಡು ನೋಡ್ತಾ ಇರ್ಬೋದು, ಎಲ್ಲದನ್ನು ರೆಡಿ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಇನ್ನೇನು ಇಲ್ಲ, ಅವರು ರೆಡಿಯಾಗಿ ಬಂದುಬಿಟ್ಟು ಪೂಜೆ ಮಾಡೋದಷ್ಟೇ ಇವಾಗಿರೋದು. ಇನ್ನು ಸೀರೆ ಉಟ್ಕೊಂಡು ರೆಡಿಯಾಗಿ ಪ್ರಸಾದ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ ಅಂತ ಅವರು ಸ್ನಾನ ಮಾಡಿ ಹಂಗೆ ಅಡುಗೆ ಮನೆಗೆ ಹೋಗಿ ಎಲ್ಲದನ್ನು ರೆಡಿ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಎಷ್ಟೊಂದು ಐಟಮ್ ರೆಡಿ ಮಾಡಿದ್ದಾರೆ ಅವರು. ಇನ್ನು ಅವರು ಇವಾಗ ರೆಡಿ ಆಗಕ್ಕೆ ಹೋಗಿದ್ದಾರೆ. ಇನ್ನು ಇದು ಪ್ಲೇಟಲ್ಲಿ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಕೋಸಂಬರಿ ಮತ್ತು ಬದನೆಕಾಯಿ ಪಲ್ಯ, ಹಪ್ಪಳ ಆ ಥರದ್ದು ಯಾವುದನ್ನು ಇಟ್ಟಿಲ್ಲ ನಾವು. ಜಸ್ಟ್ ಲಕ್ಷ್ಮೀ ಅಮ್ಮಂಗೆ ಪ್ರಸಾದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಟಿದ್ದಾರೆ. ಇನ್ನು ಅವರು ರೆಡಿಯಾಗಿ ಬಂದುಬಿಟ್ಟು ಇಲ್ಲಿ ಎಲ್ಲದನ್ನು ಶುದ್ಧೋದ್ಕ ಮಾಡ್ಕೋತಾ ಇದ್ದಾರೆ ಕ್ಲೀನಾಗಿ. ಇನ್ನು ನಾನು ಆಗಲೇ ಹೇಳ್ದಾಗೆ ನಮ್ಮ ಮನೆಯಲ್ಲಿ ನಾವು ಚಿಕ್ಕೋರಿದ್ದಾಗಿಂದನೂ ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮಿನ ಕೂರಿಸ್ತೀವಿ. ತುಂಬ ಗ್ರ್ಯಾಂಡಾಗೆ ಪೂಜೆ ಮಾಡ್ತೀವಿ ನಾವು ದೀಪಾವಳಿ ಲಕ್ಷ್ಮಿನ. ಇನ್ನು ಈ ವರಮಹಾಲಕ್ಷ್ಮಿ ಹಬ್ಬನ ನಾವು ಟಿ ಬಿ ಡ್ಯಾಮಲ್ಲಿದ್ವಿ, ಹೊಸಪೇಟೆ ಟಿ ಬಿ ಡ್ಯಾಮು. ಅಲ್ಲಿದ್ದಾಗ ನಾವು ಅಮ್ಮ ಸ್ಟಾರ್ಟ್ ಮಾಡಿದ್ದು. ಆಲ್ಮೋಸ್ಟ್ ಹತ್ತತ್ರ ಒಂದು ಇಪ್ಪತ್ತು ವರ್ಷ ಮೇಲಾಯಿತು. ಪ್ರತಿ ವರ್ಷವೂ ಮಾಡ್ತಾ ಬಂದಿದ್ದಾರೆ, ಒಂದು ವರ್ಷವೂ ಮಿಸ್ ಮಾಡಿಲ್ಲ ಅವರು. ಸೊ ಅವ್ರನ್ನ ನೋಡಿ ನೋಡಿ ನಾನು ಅವ್ರ ಜೊತೆಗೆ ಪೂಜೆ ಮಾಡೋದು ಸ್ಟಾರ್ಟ್ ಮಾಡಿದ್ವು. ನನಗೂ ಮದುವೆ ಆಗಿ ಹತ್ತು ವರ್ಷ ಆಗ್ತಾ ಬಂತು, ನಾನು ಪೂಜೆನ ಒಂದು ವರ್ಷವೂ ಬಿಟ್ಟಿಲ್ಲ. ಹಾಗಾಗಿ ನನಗೂ ಬಿಡೋಕೆ ಮನಸ್ಸಿಲ್ಲ ಅಂತ ಹೇಳ್ಬಿಟ್ಟು ಒಂದು ವಾರ ಮುಂಚೆನೇ ನಾನು ವರಮಹಾಲಕ್ಷ್ಮಿನ ಮಾಡ್ಕೊಂಡಿದ್ದೀನಿ.
ಇನ್ನು ವರಮಹಾಲಕ್ಷ್ಮಿ ಅಂತಲ್ಲ, ನಾನು ಆಲ್ಮೋಸ್ಟು ಶ್ರಾವಣ ಮಾಸ ಫುಲ್ಲು ಮೂರು ಶುಕ್ರವಾರನೂ ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ. ನನಗದು ಇಷ್ಟ ಆಗುತ್ತೆ ಪೂಜೆ ಮಾಡೋದು. ಇನ್ನು ಮಾಮೂಲಾಗಿ ಶುಕ್ರವಾರ ಮಂಗಳವಾರ ಪೂಜೆನೇ ವಿಶೇಷ ಅನಿಸುತ್ತೆ ನಮ್ಮ ಮನೆಯಲ್ಲಿ. ಅದರಲ್ಲೂ ಈ ಶ್ರಾವಣ ಮಾಸ ಬಂದುಬಿಟ್ರೆ ನನಗಂತೂ ಫುಲ್ ಖುಷಿ ಪೂಜೆ ಮಾಡೋಕ್ಕೆ. ನಮ್ಮಮ್ಮನೂ ಅದೇ ಥರನೇ ಪೂಜೆ ಮಾಡ್ತಾರೆ. ಇನ್ನು ಪುಟ್ಟದಾಗಿ ಲಕ್ಷ್ಮಮ್ಮ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅದನ್ನೇ ಹೇಳ್ತಿದ್ದೆ, ತುಂಬ ಲಕ್ಷಣವಾಗಿ ಕಾಣಿಸ್ತಿದೆ ಅಮ್ಮ ನಿಮ್ಮ ದೇವರು ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ದೆ. ಅದಕ್ಕೆ ನಮ್ಮಮ್ಮ ಹೌದು ನಮ್ಮ ಆದ್ಯನ್ ಥರನೇ ಪುಟ್ಟ ಲಕ್ಷ್ಮಿ ನಮ್ಮ ಮನೇಲಿ ಅಂತೇಳಿ ತಮಾಷೆ ಮಾಡ್ತಾಯಿದ್ರು. ಇನ್ನು ಅದು ಲಕ್ಷ್ಮೀ ವಿಗ್ರಹ ಬಂದುಬಿಟ್ಟು ನಾವು ಅಮೆಜಾನ್ನಲ್ಲಿ ತೊಗೊಂಡಿದ್ದು, ನಮ್ಮ ಅದೇ ಹುಟ್ದಾಗ ತೊಗೊಂಡಿದ್ದು. ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಯಿತು. ಇನ್ನು ಅಮ್ಮ ಪೂಜೆ ಎಲ್ಲ ಮುಗಿಸಿದ ತಕ್ಷಣ ನಾನು ಒಂದೆರಡು ಫೋಟೋ ವಿಡಿಯೋ ತೆಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ದೇವ್ರ ಮನೆಯಲ್ಲೇ ಕೂರಿಸಿ ತೆಗಿತಾಯಿದ್ದೆ. ನಮ್ಮಮ್ಮ ಬೇಡ ಕಣಮ್ಮ ನನಗೆ ಯಾಕೆ ಬೇಕು ಇವೆಲ್ಲ ಅಂತೇಳಿ ನಗ್ತಾಯಿದ್ರು. ಏನಾಗಲ್ಲ ಸುಮ್ಮನೆ ಕೂತ್ಕೊ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ಬಿಟ್ಟು ನಾನು ಫೋಟೋ ತೆಗೆದೆ. ಇನ್ನು ಇಲ್ಲಿ ಅಪ್ಪಾಜಿನೂ ಸ್ನಾನಕ್ಕೆ ಹೋಗಿದ್ರು, ಅಮ್ಮ ಅವ್ರಿಗೋಸ್ಕರನೇ ಕಾಯ್ತಾಯಿದ್ರು. ಸೊ ಅವ್ರು ಸ್ನಾನ ಮಾಡಿ ಪೂಜೆ ಮಾಡಿ ಬಂದ ತಕ್ಷಣ ಬಿಸಿ ಹೋಳಿಗೆ ಮಾಡಿಕೊಂಡು ಊಟ ಮಾಡೋಣ ಅಂತೇಳಿ ಕಾಯ್ತಾಯಿದ್ವಿ. ಏಕೆಂದರೆ ಹೋಳಿಗೆ ನಮ್ಮ ಮನೇಲಿ ಒಂದು ಸ್ವಲ್ಪ ಬಿಸಿ ತಿಂದೆ ರೂಢಿಯಾಗಿರೋದ್ರಿಂದ ಎಲ್ಲರೂ ಒಂದೇ ಸತಿ ಕೂತ್ಕೊಂಡಾಗ ಮಾಡ್ತೀನಿ ಅಂತೇಳಿ ಅಮ್ಮ ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಇವಾಗ ಹೋಳಿಗೆ ಮಾಡ್ತಿದ್ದಾರೆ. ಹೇಗೂ ನಾವು ಅಪ್ಪನ ಪೂಜೆ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಅಷ್ಟೊತ್ತಿಗೆ ಎಲ್ರಿಗೂ ಒಂದೊಂದು ಹೋಳಿಗೆ ಅನ್ನೋ ಥರ ಮಾಡ್ಕೊಂಬಿಡ್ತೀವಿ. ಏಕೆಂದರೆ ಜೊತೆಗೆ ಪಾಯಸ ಬೇರೆ ಥರದ್ದು ಎಲ್ಲ ಸ್ವೀಟ್ ಇರೋದ್ರಿಂದ ಜಾಸ್ತಿ ತಿನ್ನೋಕ್ಕಾಗಲ್ಲ. ಇವಾಗಿನ್ನೂ <laughs> ಬೆಳಗ್ಗೆ ಹತ್ತುವರೆ ಆಗಿದೆ. ಸೊ ತಿಂಡಿ ಏನು ತಿನ್ನೋದು ಅಂತ ಹೇಳ್ಬಿಟ್ಟು ಒಂದೇ ಸತಿ ಪೂಜೆ ಎಲ್ಲ ಮಾಡಾದಮೇಲೆ ನಾವು ಅದೇ ಅಡುಗೆನೇ ಊಟ ಮಾಡ್ತಾಯಿದ್ದೀವಿ. ಇನ್ನು ಹಬ್ಬಕ್ಕೆ ವಿಶೇಷ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡೋಣ ಅಂತೇಳಿ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ದೀವಿ.
ಪ್ರತಿ ವರ್ಷವೂ ನಮ್ಮಮ್ಮ ದೊಡ್ಡದಾಗಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತಾರೆ. ಯಾಕಂದರೆ ದೀಪಾವಳಿಲೂ ನಮ್ಮ ಮನೇಲಿ ಲಕ್ಷ್ಮೀನ ಕೂರಿಸಿ ಪೂಜೆ ಎಲ್ಲ ಮಾಡ್ತೀವಿ. ಬಟ್ ಇಲ್ಲೇನಂದರೆ ದೇವ್ರ ಮನೆ ಚಿಕ್ಕದಿರೋದ್ರಿಂದ ಹೋಗಿ ನಿಂತ್ಕೊಂಡು ಪೂಜೆ ಮಾಡೋಕ್ಕೆ ಕೈ ಮುಗಿಯೋಕ್ಕೆಲ್ಲ ಜಾಗ ಸಾಕಾಗೋದೇ ಇಲ್ಲ, ಜಾಸ್ತಿ ಏನಾದರೂ ಇಟ್ಬಿಟ್ರೆ. ಹಾಗಾಗಿ ಅಮ್ಮ ಹೋದ ವರ್ಷ ಮತ್ತು ಈ ವರ್ಷ ಎರಡು ವರ್ಷವೂ ಸಿಂಪಲಾಗೆ ಪೂಜೆ ಮಾಡ್ಕೊಂಡಿದ್ದಾರೆ. ಬಟ್ಟು ಏನು ಮಾಡಬೇಕು ಎಲ್ಲ ಥರ ಪ್ರಸಾದ ಅಡುಗೆ ಎಲ್ಲದನ್ನು ಮಾಡಿ ಪೂಜೆ ಮಾಡ್ತಾರೆ ಅಷ್ಟೇ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ನಾನು ನಮ್ಮ ಅಪ್ಪಾಜಿ ಡ್ಯೂಟಿಗೆ ಹೋದರು, ಮಕ್ಕಳು ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು. ಏನು ನಮ್ಮ ಖುಷಿ ಅವ್ರ ಪಪ್ಪನ ಜೊತೆಗೆ ನಮ್ಮ ಅತ್ತೆ ಮನೆಗೆ ಹೋದರು. ನಮ್ಮ ಅತ್ತೆ ಮನೆಯೂ ಇಲ್ಲೇ ಚಿತ್ರದುರ್ಗದಲ್ಲೇ ಇರೋದ್ರಿಂದ ಅವರು ವರಮಹಾಲಕ್ಷ್ಮಿ ಮಾಡ್ತಾಯಿದ್ದಾರೆ. ಬಟ್ ನಾನು ಅದೇ ಹೇಳಿದ್ನಲ್ವ, ನನಗೆ ಪೀರಿಯಡ್ಸ್ ಆಗಿತ್ತು ಅಂತೇಳಿ ನಾನು ಅಲ್ಲಿ ಹೋಗಿರಲಿಲ್ಲ, ಇಲ್ಲೇ ಇದ್ದೆ. ಇನ್ನು ಇದೆಲ್ಲ ಮುಗ್ದಾದ್ಮೇಲೆ ಸಂಜೆ ಅಮ್ಮ ಇನ್ನೊಂದು ಸತಿ ಪೂಜೆ ಎಲ್ಲ ಮಾಡಿ ಇನ್ನು ಇಬ್ಬರು ಮೊಮ್ಮಕ್ಕಳಿಗೂ ಆರತಿ ಮಾಡ್ತಾಯಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ಅತ್ತೆ ಮನೇಲೂ ವರಮಹಾಲಕ್ಷ್ಮಿ ಮಾಡ್ತಾರೆ. ಹಂಗಾಗಿ ಅಲ್ಲೂ ಅರಿಶಿನ ಕುಂಕುಮಕ್ಕೆಲ್ಲ ಹೋಗಬೇಕು ಅಂತೇಳಿ ಅವ್ರು ಮೂವರು ರೆಡಿಯಾಗಿದ್ದಾರೆ. ಅಲ್ಲಿ ಹೋಗೋಕ್ಕೂ ಮುಂಚೆ ಅಮ್ಮ ಇವರಿಬ್ಬರಿಗೂ ಆರತಿ ಮಾಡಿ ಆಮೇಲೆ ಕರ್ಕೊಂಡು ಹೋಗೋಣ ಅಂತೇಳಿ ಮಾಡ್ತಾಯಿದ್ದಾರೆ. ಇನ್ನು ನಾವು ಆದ್ಯ ರೆಡಿಯಾಗಿರೋದನ್ನ ಅವ್ರ ತಾತಂಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ರೆ ಅವರು ನಾನು ಬಂದು ನೋಡ್ತೀನಿ ಅಂತ ಅವ್ರ ತಾತನೂ ಡ್ಯೂಟಿಯಿಂದ ಒಂದು ಐದು ನಿಮಿಷ ಬ್ರೇಕ್ ತೊಗೊಂಡು ಬಂದು ಮೊಮ್ಮಕ್ಕಳನ್ನ ನೋಡಿಕೊಂಡು ಮಾತಾಡಿಸಿದ್ರು. ನಾನು ಹಾಗೆ ಅವರೆಲ್ಲರದ್ದು ಒಂದೆರಡು ಫೋಟೋಸ್ ತಗೊಂಡೆ, ನೆನಪಿಗಿರುತ್ತೆ ನನಗಂತ ಹೇಳ್ಬಿಟ್ಟು. ನೋಡಿ ನಾವಪ್ಪ ಡ್ಯೂಟಿ ಮಾಡೋದು ಬಿಟ್ಟು ಮೊಮ್ಮಗಳು ರೆಡಿಯಾಗಿದ್ದಾಳೆ ಅಂತ ಹೇಳ್ಬಿಟ್ಟು ನೋಡೋಕೆ ಬಂದಿದ್ದಾರೆ. ನಮ್ಮ ಆದ್ಯ ಅಂದರೆ ಅಷ್ಟೊಂದು ಪ್ರೀತಿ ಅವ್ರಿಗೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ thank you so much for watching my vlog. See you in the next vlog.